Flying Passport ಕುಟುಂಬದವ್ರಿಗೆ ಶುಭೋದಯ, ನಮಸ್ಕಾರ. ಇವಾಗ ಟೈಮು ಬೆಳಗ್ಗೆ 5:30. ನಾವು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ಕೀನ್ಯಾ ಕಡೆ ಪಯಣ ಬೆಳೆಸ್ತಾ ಇದೀವಿ. ಆದ್ರೆ ನಾವು ಒಬ್ಬರೇ ಹೋಗ್ತಾ ಇದೀವಿ ಅನ್ಕೊಂಡಿದ್ರಾ? ಖಂಡಿತ ಇಲ್ಲ. ಈ ಸಲ ನಮ್ ಜೊತೆ 30 ಜನ ಕನ್ನಡಿಗರನ್ನ ನಾವು ಕೀನ್ಯಾಗೆ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ಬನ್ನಿ, ನಮ್ಮ Flying Passport team ಅವರು ನಮ್ಮ ಕನ್ನಡಿಗರನ್ನ ಹೇಗೆ welcome ಮಾಡ್ತಾರೆ, ಏರ್ಪೋರ್ಟ್ ಒಳಗಡೆ ಹೇಗಿರುತ್ತೆ, ಚೆಕ್ ಇನ್ ಪ್ರೊಸೆಸ್ ಏನು, ಇಮಿಗ್ರೇಷನ್ ಏನು, ನಾವು ಹೇಗೆ ಒಂದು ದೇಶದಿಂದ ಒಂದು ದೇಶಕ್ಕೆ ಪ್ರಯಾಣ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಜೊತೆಗೆ ನಮ್ಮ ಕನ್ನಡಿಗರನ್ನು ನಾವು ಕೀನ್ಯಾ ಕರ್ಕೊಂಡು ಹೋಗೋಣ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ರವಿ ಮಾತಾಡ್ತಾ ಇದ್ದೀನಿ.
ಇವತ್ತು ಕೀನ್ಯಾದು ಟೂರ್ ಟ್ರಿಪ್ ಹೋಗ್ತಿದೆ, ಡಿಪಾರ್ಚರ್ ಇದೆ. ಸೊ ಕಸ್ಟಮರ್ಸ್ನ ಕಳ್ಸ್ಕೊಡಕ್ಕೆ ಅಂತ ಏರ್ಪೋರ್ಟಿಗೆ ಬಂದಿದ್ದೀವಿ.
ಹಾಯ್ ಮ್ಯಾಮ್, ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಕೆನ್ಯಾ ಅವ್ರು ಎಲ್ರನ್ನೂ ಕಳ್ಸ್ಕೊಡೋದಕ್ಕೆ ತುಂಬ ಖುಷಿಯಿಂದ ಬಂದಿದ್ದೀನಿ. I am very happy about that. Thank you.
ಇವಾಗ ಎಲ್ಲ ಡಿಪಾರ್ಚರ್ಸ್ ಇದೆ. 30 ಮೆಂಬರ್ಸ್ ಕಸ್ಟಮರ್ನ ಒಟ್ಟಿಗೆ ಕಳ್ಸ್ಕೊಡೋಣ ಅಂತ ಬಂದಿದೀವಿ. ಜೊತೆಗೆ ಆಶಾ ಮೇಡಮು ಈ ಸಲ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅದೇ ಎಕ್ಸೈಟಿಂಗ್ ಆಗಿರೋದು ಕಸ್ಟಮರ್ಸ್ ಎಲ್ಲ. ಸ್ಪೆಷಲ್ ಏನಂದ್ರೆ ಆಶಾ ಮೇಡಮ್ ಅವ್ರ ಫಾದರು ಟ್ರಾವೆಲ್ ಮಾಡ್ತಾ ಇದ್ದಾರೆ.
ಹಾಯ್ ಮ್ಯಾಮ್, ಸೊ ಎಲ್ಲಾರ್ದು ವೀಸಾ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗಿ ಇವಾಗ ಟ್ರಿಪ್ಗೆ ಹೋಗ್ತಾ ಇದ್ದಾರೆ. ಸೊ 30 ಮೆಂಬರ್ಸು, ತುಂಬ ಖುಷಿ ಆಗ್ತಾ ಇದೆ. ಸೊ ಏನು ಸ್ಪೆಷಲ್ ಅಂತಂದರೆ ಆಶಾ ಮೇಡಮ್ ಕೂಡ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅದೇ ಸ್ಪೆಷಲ್ಲು. ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ ಏರ್ಪೋರ್ಟಲ್ಲಿ. So have a nice flight, have a nice trip.
So ನಮ್ಮ ಡಿಪಾರ್ಚರ್ ಏರಿಯಾದ ಟೈಮಲ್ಲಿ ಹಿಂಗೆ ಇರುತ್ತೆ. ಸೊ ಎಲ್ಲರೂ ಬರ್ತಾರೆ ಡಿಪಾರ್ಚರ್ಗೆ, ಫೈಲ್ಸ್ ಆಗಿರ್ಬೋದು ಎಲ್ಲ ಕೊಟ್ಬಿಟ್ಟು ಕೆಂಪೇಗೌಡ ಏರ್ಪೋರ್ಟ್ಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಕಳ್ಸ್ಕೊಡ್ತೀರಲ್ವಾ ಎಲ್ಲರೂ?
ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ, ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ.
ಸೊ ನಮ್ಮ ಭಾರತಿ ಮೇಡಮ್ ನಮ್ಮ ಟರ್ಕಿ ಟ್ರಿಪ್ ಜಾಯ್ನ್ ಆಗಿದ್ರು. ಅವಾಗ ಸ್ವಲ್ಪ ಜಾಸ್ತಿ ಏಜ್ ಕಟ್ಸೆ ಫುಲ್ ಹೆಂಗ್ ಲೇಡಿ ಆಗ್ಬಿಟ್ಟಿದಾರೆ ಇವಾಗ.
ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಪ್ರಮೋಟ್
ಮ್ಯಾಚ್ ಮಾಡಕ್ ಆಗಲ್ಲ, ನಿಮ್ಮ ಎನರ್ಜಿ ನಮ್ ಕೈಲಿ ಮ್ಯಾಚ್ ಮಾಡಕ್ ಆಗಲ್ಲ.
ಈ ವರ್ಷ ತುಂಬೋಗ್ಬಿಡುತ್ತೆ.
ಅಷ್ಟೇ ಅಲ್ವಾ madam, number. Hi sir, hi Kishan is it?
Asha.
So ಈ ಮಗನ್ ಜೊತೆ ಈ ಸತಿ.
ಹೌದಪ್ಪ, ಇವರು ಹ್ಞೂ ಅಂದ್ಬಿಟ್ರೆ ಚೆನ್ನಾಗಿ ಎಲ್ಲ ನನಗೆ ಖುಷಿ.
ಇವಾಗ ಲೇಡೀಸ್ ಗ್ರೂಪ್ ಇಟ್ಕೊಂಡು ಬರ್ತಾರೆ ನಿಮ್ ಜೊತೆ ಇವಾಗ.
ಹೌದು, ಅದಕ್ಕೆ ಯಾರನ್ನೂ ಕರ್ಕೊಂಡ್ ಬಂದಿಲ್ಲ ಈ ಸತಿ. ನನ್ನ ಮಗನ್ ಜೊತೆ ಇರಕ್ಕೆ.
ಇಲ್ಲ, ನಾನು ಹೇಳಕ್ಕೆ ಹೌದು, ಒಳ್ಳೆ ಆಯ್ತು ಬಿಡಿ. ಅದು ಫ್ಯಾಮಿಲಿ ಬಾಂಡಿಂಗ್, ಮಗನ ಜೊತೆ ಟೈಮ್ ಚೆನ್ನಾಗಿ ಸ್ಪೆಂಡ್
ಅದಕ್ಕೆ.
Cool cool cool. Documents ಎಲ್ಲ ಕೊಟ್ಟಿದ್ದಾರೆ ಅವರು. ಯಾರಿಗೂ ಇದು ಇಲ್ಲೇ ಡಿಸ್ಪ್ಲೇ ಮಾಡಿ. Air India ಡೊಮೆಸ್ಟಿಕ್ ಹಾಕ್ಬಿಟ್ಟಾದ್ಮೇಲೆ ಸೊ ಇಲ್ಲಿ ಸೆಕ್ಯೂರ್ ಡೊಮೆಸ್ಟಿಕ್ ಹೋಗ್ಬೇಕು. ಡೆಲ್ಲಿ ನಮ್ಗೆ ಇಮಿಗ್ರೇಷನ್ ಇರುತ್ತೆ. ಸೊ ಡೆಲ್ಲಿ ಹಿಂದೆ ಮುಂದೆ ಅಲ್ಲೆಲ್ಲ ಇರ್ತೀವಿ, ಟರ್ಮಿನಲ್ ಚೇಂಜ್ ಮಾಡಬೇಕು. ಸೊ ಡೈರೆಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. So I will also be there.
ಏ ವಿಡಿಯೋ ಮಾಡಬೇಡ.
ನೋಡಿದ್ದೀನಿ ಮ್ಯಾಮ್ ವಿಡಿಯೋದಲ್ಲಿ ನಿಮ್ಮನ್ನ ಲಾಸ್ಟ್ ಟೈಮ್.
Thanks ಅಪ್ಪ, ಚೆನ್ನಾಗಿ ಖರ್ಚು ಮಾಡ್ಕೊಳಕ್ಕೆಲ್ಲ ದುಡ್ಡು ಕೊಡ್ತಾ ಇದ್ದೀರಾ.
ಎಲ್ಲಿಂದ ಬರ್ತಾರೆ ಇವಾಗ? ಬ್ಯಾಂಗ್ಳೂರಿಂದ ಜಾಯ್ನ್ ಆಗ್ತಿರೋದು?
ಬ್ಯಾಂಗ್ಳೂರು.
ನೈಸ್ ನೈಸ್ ಮ್ಯಾಮ್. ಒಬ್ರೇನ ಸೋಲೋನ? Awesome, solo is super best. Madam documents ಕೊಡ್ತಾ ಇದ್ದಾರೆ. ಮ್ಯಾಮ್ ಇಲ್ಲಿ ನಮ್ಗೆ ಇದಿರಲ್ಲ, ಇಮಿಗ್ರೇಷನ್ ಇಲ್ಲ, ಡೆಲ್ಲಿ ಇರುತ್ತೆ ಇಮಿಗ್ರೇಷನ್ ನಮ್ಗೆ actually. So we have to go ಇಲ್ಲಿ ಡೊಮೆಸ್ಟಿಕ್ ಮಾತ್ರ, ಡೊಮೆಸ್ಟಿಕ್ ಇಂದ ಚೆಕ್ ಇನ್ ಆಗಿಬಿಟ್ರೆ ಸಾಕು. ಅಲ್ಲಿ ಹೋಗಿ ನಮಗೆ ಟರ್ಮಿನಲ್ ಚೇಂಜ್ ಮಾಡ್ಕೋಬೇಕು ಅಂಡ್ ಡಿರೆಕ್ಷನ್ಸ್ ಗೊತ್ತಾಗುತ್ತೆ ನಿಮಗೆ. ಆಯ್ತು, ನಾನು ಇದೇ ಇರ್ತೀನಿ.
ಇನ್ನೇನು ಬ್ಯಾಗೇಜು ಅಲ್ಲಿ ಅಂದ್ರೆ ಡೈರೆಕ್ಟ್ ಇದು
ಇವಾಗ ಇಲ್ಲಿ ಬ್ಯಾಗ್ ಹಾಕ್ಬಿಟ್ರೆ ಡೈರೆಕ್ಟ್ ಬ್ಯಾಗ್ ತೊಗೊಂಡ್ರೆ ನಾನು ನೈರೋಬಿಲಿ. ಸೊ ನಮ್ಮ ಬ್ಯಾಗ್ ಪ್ಯಾಕ್ ಒಂದೇ ನಮ್ಮ ಹತ್ರ ಇರುತ್ತೆ ಅಷ್ಟೇ. So no tension.
Shashi, okay, ನೀವೇ ನನ್ನ
ಹೌದಾ?
ಹೌದಾ?
ಅದಕ್ಕೆ ನಾನು ಯಾರು ಅಂತ ಅವತ್ತು ಕೇಳಿದೆ. ಏನು ತೊಂದರೆ ಆಗಲ್ಲ ಮೇಡಮ್ ಅವ್ರು, ಅದಕ್ಕೆ ಅವ್ರಿಗೆ ತೊಂದರೆ ಆಗ್ಬೋದು ನನ್ನಿಂದ ಅಂತ ನಾನು.
ಇಲ್ಲ ನೋಡ,
ವಿ ಜೆಲ್ ಅಲ್ಲ ಎಲ್ಲರ ಜೊತೆ. ಸೊ ಆಫೀಸಲ್ಲಿದ್ದೆ, ಹಂಗಾಗಿ ನಾನು ವಿಡಿಯೋ ಆನ್ ಮಾಡಿರಲಿಲ್ಲ.
ಸಿಂಗಲ್ ನೀವು?
ಏನಿಲ್ಲ, ಅಲ್ಲೂ ಎಗ್ರಾಡ್ಕೊಂಡು ಕಿತ್ತಾಡ್ಕೊಂಡು ತಿರ್ಗಾಡ್ತಿದ್ರು. ಸುಮ್ಮನೆ ಸುಮ್ಮನೆ ಹೇಳೋದು ಹಿಂಗೆ ಅಷ್ಟೇ.
ಒಂದು ವರ್ಷ ಆಯ್ತು ಹೋಗ್ತಾ.
ಇಲ್ಲ ಇಲ್ಲ, 2 ಇಯರ್ಸ್ ಆಯ್ತು.
2 ಇಯರ್ಸ್.
ಇಲ್ಲ ಇಲ್ಲ, 1 ಇಯರ್ ಅಷ್ಟೇ ಆಗಿರೋದು.
1 ಇಯರ್ ಅಷ್ಟೇ.
ನೀವು ಎಷ್ಟೋ ದೇಶ ಸುತ್ತಾಡಿರ್ತಾರೆ, ನಿಮ್ಗೆ ಮರ್ತಾ ಇರ್ತೀರಾ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ಗೆ ನೀವೆಲ್ಲ ಏನೇ ಬುಕ್ ಮಾಡ್ಕೊಂಡ್ರು ನಾವು ಕಂಪ್ಲೀಟ್ ಇಲ್ಲಿಂದ ಏರ್ಪೋರ್ಟ್ ಇಂದ ಏರ್ಪೋರ್ಟ್ ಕಂಪ್ಲೀಟ್ ಈ ತರ ಎಕ್ಸ್ಪೀರಿಯನ್ಸ್ ಕೊಟ್ಟು ಎಲ್ಲರೂ ಕಳ್ಸಿಕೊಡ್ತೀವಿ. ಮೇಡಮ್ ಹೇಳಿ ಮೇಡಮ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಹೇಳಿ ಮೇಡಮ್.
ಚೆನ್ನಾಗಿದೆ. ನಾನೀಗ ಸೆಕೆಂಡ್ ಟೈಮ್ ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ಬರ್ತಾ ಇರೋದು. ಟರ್ಕಿಗೆ ಹೋಗಿದ್ವಿ ಲಾಸ್ಟ್ ಇಯರ್, ತುಂಬಾ ಚೆನ್ನಾಗಿತ್ತು, ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಎಲ್ಲ ಕನ್ನಡದವ್ರು ಧೂಳೆ ಬಿಸ್ಬಿಟ್ವಿ ಟರ್ಕಿನಲ್ಲಿ.
Super, thank you, thank you madam. ಹೇಳಿ ಮೇಡಮ್.
ಹಲೋ, ನನ್ನ ಹೆಸರು ನಳಿನಾಕ್ಷಿ ಅಂತ. ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಆಶಾ ಜೊತೆ ಹೋಗ್ಬೇಕು ಅಂತ ಭಾರಿ ಎಕ್ಸೈಟೆಡ್ ಆಗಿದ್ದೀನಿ.
So immigration will be in Delhi actually. ಇವಾಗ ಜಸ್ಟ್ ನಾವು ಇವಾಗ ಸೆಕ್ಯೂರಿಟಿ ಪಾಸ್ ಆಗ್ತೀವಿ, ಅಲ್ಲಿಂದ ಡೆಲ್ಲಿ ಸಿಗೋಣ ತಿರ್ಗಾ ಫ್ಲೈಟಲ್ಲಿ.
ಇಲ್ಲ ಬೇಕು, ಹಾಕೋಬೇಕು ಮೇಡಮ್.
ಆಗಲೇ ನಿಮ್ಮ ಇವ್ರನ್ನ ಕೇಳಿದೆ, ಮೇಡಮ್ ಬರ್ತಿದ್ದಾರೆ ಅಂತ.
ಪರವಾಗಿಲ್ಲ ಸರ್, ಬನ್ನಿ ಬನ್ನಿ.
ನಿನ್ನೆ ಚೀನಾದ್ದು ಲಾಸ್ಟ್ ಲಾಕ್ ಬಂತಲ್ಲ, 200%, 100% ನೋಡ್ದಂಗೆ.
ಇಷ್ಟ ಆಗುತ್ತಾ? ಎಲ್ಲ ಆಯ್ತಾ? ನಿದ್ದೆ ಬಂತಾ?
ನಾನು ಬಂದಿದ್ದೆ ಆಫೀಸಿಗೆ 7:45 ರಾತ್ರಿ.
ಕೀನ್ಯಾದಲ್ಲಿ ಬರ್ಬೇಕಾದ್ರೆ ಎಕ್ಸೈಟ್ಮೆಂಟ್ ಇರುತ್ತಲ್ವಾ, ಆರಾಮಾಗಿ ರಿಲ್ಯಾಕ್ಸ್ ಆಗ್ಬೋಣ ಫ್ಲೈಟ್ ಅಲ್ಲಿ.
ಇದು ಎಲ್ಲ ವ್ಯಾಕ್ಸಿನೇಷನ್ ಕಾರ್ಡ್ ಇಟ್ಕೊಂಡು. ಹಾಂ, ಓಕೆ.
ಅದೇ ಬರ್ತೀವಿ, ಕೆಲವೊಂದೊಂದು ಬರ್ತೀವಿ.
ಟಿ ನರಸೀಪುರ. ಹಾಂ, ಟಿ ನರಸೀಪುರ.
ಹಾಂ, ಹೌದಾ? ನಮ್ಮ ತಲ್ಕಾಡಲ್ಲೇ.
ಅದೇ ಸರ್, ಗೊತ್ತಾಯ್ತು. ಅಂದರೆ ವೀಸಾ ಎಲ್ಲ ನಾನೇ ಇನ್ಚಾರ್ಜ್.
ಹಾಂ, ಹೌದಾ?
ವೀಸಾ ಹೊಡ್ಬೇಕಾದ್ರೆ ನೋಡಿದೆ, ಅಡ್ರೆಸ್ ನೋಡಿದ್ನಲ್ಲ.
ಸೊ ಯಾ, ಬೇಜಾರಾಗುತ್ತೆ ಆಬ್ವಿಯಸ್ಲಿ, ಬಟ್ ಬನ್ನಿ, ಕೀನ್ಯಾದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಹಾಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ. ಸಿಗ್ತೀವಿ ಸರ್ ಒಳಗಡೆ. So immigration is not in here, immigration Delhi ಇರುತ್ತೆ. ಸೊ ಇವಾಗ ನಾವು ಚೆಕ್ ಇನ್ ಹಾಕ್ಬಿಟ್ಟಾದ್ಮೇಲೆ, so we have to just security, domestic security, ಇಮಿಗ್ರೇಷನ್ಗೆ ಡೆಲ್ಲಿ terminal change ಮಾಡಬೇಕು. ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ. I be also, so we can catch up. ಸಿಗೋಣ ಸರ್, ಒಳಗಡೆ ಸಿಗೋಣ, ಸಿಗೋಣ. ಈ ಟ್ರಿಪ್ಪಲ್ಲಿ ಫುಲ್ ರಿಲ್ಯಾಕ್ಸ್ ಆಗಿ ಮೇಡಮ್, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಟ್ರಿಪ್ಪಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಆಗೋದು ಅಷ್ಟೇ.
ನಿಮ್ಮಿಬ್ಬರನ್ನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
Thank you ma'am.
ಯಾಕಂದರೆ ನಿಮ್ಮ ಆಕ್ಟಿವ್ನೆಸ್, ನಿಮ್ಮ ಹೋಗೋ ಟ್ರಿಪ್ಪಲ್ಲಿ ಜನರಲಿ ಯಾರು ಬೇಕಾದರೂ ಸೆಲ್ಟ್ ಆಗ್ಬಿಡ್ತೇವೆ ಮೇಡಮ್.
ಅಲ್ಲ, ನಾವು ನಿಮ್ದು ಇದು ನೋಡೇ
Thank you sir, thank you.
ಇಲ್ಲ ಇಲ್ಲ ಇಲ್ಲ
ಬಂದಿದ್ದ.
Thank you, thank you very much. ಖುಷಿ ಪಡ್ತಾರೆ. Actually Kenya is like one of the like relax, one of the once in life time experience because of ಪ್ರಾಣಿಗಳ like wow.
ಅಲ್ಲ ಅಲ್ಲ, ನನಗೆ ಅದು ತುಂಬಾ ಆಸೆ ಇತ್ತು, ಮಸೈ ಮರಾಗ್ ಹೋಗ್ಬೇಕು ಅಂತ ತುಂಬಾ ಇದು ಮಾಡ್ತಾ ಇದ್ದೆ.
ದಟ್ಸ್ ಅದು ಇವ್ರು ಇನ್ನೇ ನೆಕ್ಸ್ಟ್ ಸೌತ್ ಅಮೆರಿಕಾ ಮೈನು ಸೌತ್.
ನಾನು ನೋಡ್ಬೇಕು.
ಪಕ್ಕ ನಮ್ಮ ಜೊತೆನೇ ಬರ್ಬೇಕು ಸೌತ್ ಅಮೆರಿಕಾ, ನಾವು ಪ್ಲಾನ್ ಮಾಡ್ತಾ ಇದೀವಿ ಆಲ್ರೆಡಿ.
ಹಾ, ಖಂಡಿತ ನೆಕ್ಸ್ಟ್ ಇಯರ್.
ನೆಕ್ಸ್ಟ್ ಇಯರ್ ಖಂಡಿತ ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ಬನ್ನಿ.
ಹಾ ಹಾ, Okay okay.
ಓಕೆ ಮೇಡಮ್, ಸಿಗ್ತೀನಿ ನಾನು ಒಳಗಡೆ. Madam, ಇಲ್ಲಿ ಆಕ್ಚುಲಿ ಇವಾಗ ಬರೀ ಡೊಮೆಸ್ಟಿಕ್ ಅಷ್ಟೇ.
ಹಾ,
ಚೆಕ್ ಇನ್ ಆದ್ಮೇಲೆ ಸಿ ಕೌಂಟರ್ ಅನ್ಸುತ್ತೆ ನಮ್ check in actually.
C counter.
C counter. That's really nice because if you keep on waiting, animals won't wait. <laughs> Migrate. You should be only the person should be waiting already. Connections ಇಲ್ಲ, that's the only problem.
Wondering ಹೆಂಗೆ ಕನೆಕ್ಷನ್
ಹೆಂಗ್ ಗೊತ್ತಾ ಮೇಡಮ್, ಅದೇ ಇವಾಗ ಫ್ಲೈಟ್ಸು ಅಷ್ಟೇ ನಮಗೆಲ್ಲ ಸಿಗೋದು ಪ್ರೈಸ್ ವೈಸ್ ಆಗಿರ್ಬೋದು ಅಥವಾ ಕನೆಕ್ಟಿವಿಟಿ ಅಥವಾ ಲೇಓವರ್ ವೈಸ್ ಆಗಿರ್ಬೋದು.
ಮುಂಬೈಯಿಂದ ಇದೆ, ದಿಲ್ಲಿಯಿಂದ ಇದೆ
ನಮ್ಮ ಬೆಂಗಳೂರು ಏರ್ಪೋರ್ಟ್ ಇಂಟರ್ನೆಟ್ ಸಕ್ಕದಾಗಿದೆ Karnataka airport, but like connecting flights ಬರುತ್ತೆ ಅಂತೀಯಲ್ಲ, ಅದು ಯಾವುದೂ ಇಲ್ಲ. ನಾವು ಡೆಲ್ಲಿಗೆ ಹೋಗ್ಬೇಕು ಇಲ್ಲ ಮುಂಬೈಗೆ ಹೋಗ್ಬೇಕು, ಆ ಥರ ಎಲ್ಲ ಬೇರೆ ಬೇರೆ ಕಡೆ
ಹಂಗೆ ಕ್ಲಿಕ್ ಮಾಡ್ಬಿಡಿ ಫೋಟೋ.
ಹೌದೌದು, ಕೆಲವು ಇದು ಬಾಲಿಗೆ ಹೋದಾಗ.
ಹೋಗ್ಬೇಕು.
ಮೇಡಮ್ ಹೇಳಿ ಮೇಡಮ್, ನಿಮಗೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಹೇಗೆ, ಯಾವ ಥರ ನಿಮಗೆ ಇದಾಯಿತು?
ನನ್ ಕೆಟ್ಟ ವಾಯ್ಸ್.
ಇಲ್ಲ ಇಲ್ಲ, ಜಸ್ಟ್ ನಿಮ್ಗೆ ಹೆಂಗೆ ಹೆಂಗೆ ಅಂತ ಹೇಳಿ. ಆಕ್ಚುಲಿ ಮೇಡಮ್ ನಮ್ಮ ಜೊತೆ ಕಿನ್ಯಾ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹೇಳಿ ಮೇಡಮ್, ನಿಮ್ಮ experience ಹೇಳಿ madam.
ನನ್ನ first time travel Flying Passport ಜೊತೆಗೆ, so I am expecting lot of fun. So ಯಾವಾಗಲೂ ಇವ್ರದ್ದು ಪ್ರೀವಿಯಸ್ ಏನೋ ಟ್ರಿಪ್ಸ್ ಎಲ್ಲ ರಿವ್ಯೂಸ್ ನೋಡಿಬಿಟ್ಟು I am like so excited for the trip. So ವಾಪಸ್ ಬಂದಮೇಲೆ ಇನ್ನೂ ಮೋರ್ ರಿವ್ಯೂಸ್ ಕೊಡ್ತೀನಿ ಇದ್ರ ಮೇಲೆ. Thank you.
Super super, enjoy enjoy. Madam ಹೇಳಿ ಮೇಡಮ್, ಫ್ಲೈಯಿಂಗ್ ಪಾಸ್ಪೋರ್ಟ್ ಯಾಕೆ?
Flying Passport ಯೂಟ್ಯೂಬಲ್ಲಿ ನೋಡಿ ನೋಡಿ, ಅಮೇರಿಕದಾಗಿದ್ದೆ ನಾನು, ಮಗನ ಜೊತೆಗೆ ನೋಡಿ ಅವರೇ ಬುಕ್ ಮಾಡಿಕೊಟ್ಟಿದ್ದು. ಇದು ಫಸ್ಟ್ ಟೈಮ್. ಸುಮಾರು ಕಂಟ್ರಿ ಹೋಗಿದ್ದೀವಿ, ಇವ್ರ ಜೊತೆಗೆ ಹೋಗ್ಬೇಕು ಅಂತೇಳಿ ಬರ್ತಾ ಇದ್ದೀವಿ.
Thank you, ತುಂಬ ಎಂಜಾಯ್ ಮಾಡ್ತೀರಾ. Happy journey.
ಹಾಂ.
Enjoy madam.
Bye madam. Happy journey.
Thank you.
Happy journey.
So ಎಲ್ಲಾನು ನಾವು ಕಳ್ಸ್ಕೊಡ್ತಾ ಇದೀವಿ. ಆಕ್ಚುಲಿ ಇನ್ನು ನಾಲ್ಕು ಜನ ಮಾತ್ರ ಬರೋರಿದ್ದಾರೆ. So it's happy actually, first time join ಆಗ್ತದೆ, ಖುಷಿ ಆಗ್ತಿದೆ ಆಕ್ಚುಲಿ. ಸೊ ನಮ್ಮ ಹುಡುಗರ ಮುಖ ನಗು ನೋಡ್ತಾ ಇದೀವಿ and everyone excited. I came something around 5:20, something like that. Actually ನಾನು ಮನೆಯಿಂದ ಬರಲ್ಲ, ನಾನು ನನ್ನ ಇಲ್ಲ ಮನೆಗೆ ಹೋದೆ. ಕಿರಣ ಅನ್ಪ ಇದಕ್ಕೆ ಹೋಗ್ತಾ, ಯುರೋಪ್ ಟೂರ್ಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಬರೋಕ್ಕಾಗ್ತಾ ಇಲ್ಲ. Yeah, I be joining. Yes, yeah. Flying Passport ಕುಟುಂಬರಿಗೆ ನಮಸ್ಕಾರ. ನಾನು ಇವತ್ತು ಕೀನ್ಯಾ ಟ್ರಿಪ್ಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಿಂದ ಕೀನ್ಯಾ ಟ್ರಿಪ್ಗೆ. ಸೊ ಕೀನ್ಯಾ ಟ್ರಿಪ್ಗೆ ಲಾಸ್ಟ್ ಟೈಮ್ ನವೀನ್ ಅವ್ರು ಬಂದಿದ್ರು. ಈ ಸಲ ನವೀನ್ ಅವರೇ ಬಾಯ್ ಬಾಯ್ ಹೇಳಕ್ ಬರ್ತಾರೆ. ನಾನು ಈ ಬ್ಯಾಂಗ್ಳೂರಿಂದನೇ ಕೀನ್ಯಾ ಟ್ರಿಪ್ಗೆ ಜಾಯ್ನ್ ಆಗ್ತಾ ಇದ್ದೀನಿ. ಇಲ್ಲ ಹಾಯ್ ಮಾಡಿ welcome ಮಾಡಿ ಕಳ್ಸ್ಕೊಟ್ಟಿದ್ದಾಯ್ತು. ಕೊನೆಗೆ ನನ್ನ ಬ್ಯಾಗ್ ಪ್ಯಾಕ್ ಆಗಿದೆ. ಕಿರಣ್ ಹೇಳ್ದಾಗೆ ಮಾಡ್ಕೊಂಡ್ ಬರೋಸಕ್ಕೆ ಎತ್ತಾಕೊಂಡು ಹೋಗೋದು ಅಂತ ನಾನು ಅಷ್ಟೇ ಪ್ಯಾಕ್ ಮಾಡ್ಕೊಂಡ್ ಬಂದೀನಿ. ಎಲ್ಲರನ್ನೂ ಎತ್ತಾಕೊಂಡು 30 ಜನ ಕೀನ್ಯಾ ಕರ್ಕೊಂಡೋಗಿ ಮಸಾಯಿ ಮಾರಾದ ಗ್ರೇಟ್ ಸಫಾರಿ ನೋಡೋಕೆ ಹೋಗ್ತಾ ಇದೀವಿ. ಸೊ ಇವಾಗ ನಮ್ಮ ಇರೋದು ಫ್ಲೈಟ್ ಬಂದು ಏರ್ ಇಂಡಿಯಾ ಫ್ಲೈಟ್. ಇಲ್ಲಿಂದ ಡೆಲ್ಲಿಗೆ ಹೋಗ್ತೀವಿ. ಡೆಲ್ಲಿಲಿ ಇಮಿಗ್ರೇಷನ್ ಇರುತ್ತೆ. ಇಮಿಗ್ರೇಷನ್ ಮುಗಿಸ್ಕೊಂಡು ನಾವು ನೈರೋಬಿಗೆ ಹೋಗ್ತೀವಿ. ಸೊ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹೋಗೋಣ. ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಮಸಾಯಿ ಮಾರ. ಸಿಗೋಣ, ಏನ್ ಹೊರಗಡೆ ಸಿಗೋಣ ತಿರ್ಗಾ.
Hi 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 hi. ಇಲ್ಲಿ ಇನ್ನೊಬ್ರು ಮಿಸ್ಸಿಂಗು ಅಲ್ಲಿ. Hi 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 everyone. So bye everyone, bye bye, take care, bye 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 everyone. ಸಿಗೋಣ ಬಂದಮೇಲೆ ಬೆಂಗಳೂರಿಗೆ. ಬಾಯ್ ಬಾಯ್. ಚೆಕ್ ಇನ್ ಆಯಿತು, ಸೆಕ್ಯೂರಿಟಿ ಆಯಿತು. ನಾವಿವಾಗ ಗೇಟ್ಸ್ ಕಡೆ ಹೋಗ್ತಾ ಇದ್ದೀವಿ. ಸೊ ನಮ್ಮದು ಡೊಮೆಸ್ಟಿಕ್ ಆದ್ರಿಂದ, ಯಾಕಂದರೆ ಇಂಟರ್ನ್ಯಾಷನಲ್ ಬಂದು ಡೆಲ್ಲಿ ಇದೆ ನಮಗೆ ಇಮಿಗ್ರೇಷನ್ನು. ಸೊ ಇಲ್ಲಿಂದ ಬ್ಯಾಂಗ್ಳೂರಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಇಮಿಗ್ರೇಷನ್ ಮುಗಿಸ್ಕೊಂಡು ನೈರೋಬಿ ಕಡೆ ಹೋಗೋದು. ನಮ್ಮ ಬೆಂಗಳೂರು ಏರ್ಪೋರ್ಟಿಗೆ ಬಂದರೆ ಖುಷಿ ಆ್ಯಕ್ಚುಲಿ.
ಫುಲ್ ಬೆಳಗಿನ ಜಾವ. ಎಷ್ಟು ಟೈಮ್ ಗೊತ್ತಾ ಇವಾಗ? ಟೈಮ್ ಎಷ್ಟಪ್ಪಾಜಿ ಇವಾಗ?
6:30.
6:30 ಟೈಮು. ನಮ್ಮ ದಿನ 8 ಗಂಟೆಗೆ ಬೋರ್ಡಿಂಗ್ ಇರೋದು. ಸೊ ಎಲ್ಲ ಆರಾಮಾಗಿ ನೋಡಿಕೊಂಡು ಹೋಗೋಣ ಇವಾಗ. ಇವೆಲ್ಲ ಡ್ಯೂಟಿ ಫ್ರೀ ಶಾಪ್ಸ್ ಅಪ್ಪಾಜಿ.
ಏನಿಲ್ಲ.
ಡ್ಯೂಟಿ ಫ್ರೀ ಅಂದರೆ ಇಲ್ಲಿ ನಾವು ಏನೋ ತೊಗೊಂಡೋಗ್ಬೋದು ಅಂದರೆ ಇಲ್ಲಿ ತೊಗೊಂಡೋಗ್ಬೋದು, ಕೂತ್ಕೋಬೋದು. ಇಲ್ಲಿ ಒಂದು ವಾಟರ್ ಬಾಟ್ಲ್ ತೊಗೊಂಡ್ಬಿಡ್ತೀನಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರೆಲ್ಲ ಬೋರ್ಡಿಂಗ್ ಆಗಿತ್ತು, ಹೋಗ್ತಾ ಇದ್ದಾರೆ ಇವಾಗ. ಸೊ ನಾವು ಡೆಲ್ಲಿಗೆ ಫಸ್ಟ್ ಹೋಗ್ತೀವಿ. ಡೆಲ್ಲಿಯಿಂದ ಅಲ್ಲಿಂದ ನೈರೋಬಿಗೆ ಫ್ಲೈಟ್ ತಗೊಂಡು. ಚೆಕ್ ಇನ್ ಆಯಿತು, ಸೆಕ್ಯೂರಿಟಿ ಆಯಿತು, ಎಲ್ಲ ಆಯಿತು. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಎಲ್ಲರೂ ನಾವಿವಾಗ ಬೋರ್ಡ್ ಮಾಡೋಕೆ ಹೋಗ್ತಾ ಇದ್ದೀವಿ ಫ್ಲೈಟ್ನ. ಎಷ್ಟು ಗೊತ್ತಾ, 2 ಅವರ್ ಅಷ್ಟೇ. ಕ್ವಿಕ್ ಫ್ಲೈಟ್ ಡೆಲ್ಲಿಗೆ ಹೋಗ್ಬೋಣ. ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಸತಿ, because group ಜೊತೆ ಟ್ರಾವೆಲ್ ಮಾಡ್ತಾ ಇರೋದು. ಜೊತೆಗೆ ಇಲ್ಲಿಂದನೇ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಡೆಲ್ಲಿ, ಡೆಲ್ಲಿಯಿಂದ ನೈರೋಬಿ. ಸೊ 2 ಅವರಲ್ಲಿ ಎಷ್ಟು ಮಜಾ ಮಾಡೋಣ, ಮತ್ತು ಫ್ಲೈಟಲ್ಲಿ ಏನು ಮಜಾ ಇರುತ್ತೆ ಮುಂದೆ ನೋಡಿ. ಯಾವಾಗಲೂ ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ನನಗೆ ಏರ್ಪೋರ್ಟ್ಗೆ. ಅದಕ್ಕೆ ಸತಿ ಕರ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಬಾಯ್ ಅಂತ ಕೇಳ್ತಾರೆ, ಬನ್ನಿ ನೋಡಿ ಏರ್ಪೋರ್ಟ್ನ ಅಂತ. ಏರ್ಪೋರ್ಟ್ ಜೊತೆಗೆ ಕೀನ್ಯಾ ಮಸಾಯಿ ಮಾರಾನ. ನಮ್ಮ ಗ್ರೂಪ್ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಇವಾಗ ಸಿಗ್ತಾರೆ ನಮ್ಮ ಜೊತೆಗೆ. ಎಲ್ಲ ಒಟ್ಟಿಗೆ ಕುತ್ಕೋತಾ ಇದೀವಿ ನಾವು. ಡೆಲ್ಲಿಲಿ ಫ್ಲೈಟ್ ಇಳ್ದಾಯ್ತು. ಫ್ಲೈಟ್ ಇಳಿದ ತಕ್ಷಣ ಆ್ಯಕ್ಚುಲಿ ಏನಂದ್ರೆ ಇಲ್ಲಿ ಡೈರೆಕ್ಟ್ ನಮಗೆ ಕನೆಕ್ಟಿವ್ ಇಲ್ಲ, ಬಸ್ ತಗೊಂಡಿದ್ದೀವಿ ಎಲ್ಲರೂ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬಸ್ಸಲ್ಲಿ ತುಂಬ್ಕೊಂಡಿದ್ದೀವಿ. ಬಸ್ಸಲ್ಲಿ ಹೋಗಿ ಇಲ್ಲೇ ಡ್ರಾಪ್ ಆಫ್ ಮಾಡ್ಬಿಡ್ತಾರೆ. ಇನ್ನು 2 ಅವರಲ್ಲಿ ನಮ್ಗೆ ಇಮಿಗ್ರೇಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಫ್ಲೈಟ್ ಕ್ಯಾಚ್ ಮಾಡಬೇಕು. ಮೇಡಮ್ ಹೇಗಿತ್ತು ಜರ್ನಿ? ವಡೆ ಸೂಪರ್ ಆಗಿತ್ತಾ?
ಸೂಪರ್.
ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತಾ? ವಡೆ ಹೇಗಿತ್ತು ನಿಮ್ಮ journey?
Hi, ತುಂಬಾ ಚೆನ್ನಾಗಿತ್ತು.
One leg of the journey. Okay. ಓ, ನೀವು ಫಸ್ಟೇ ಬಂದ್ಬಿಟ್ಟಿದ್ದೀರಾ ನೋಡಿ, ವೆಯ್ಟ್ ಮಾಡ್ತಾ ಇದ್ದಾರೆ ಬಂದ್ಬಿಟ್ಟು ನಮ್ಗೆ ಆಲ್ರೆಡಿ ನೀವು.
ಅಲ್ಲಿ ನಮ್ಮ ಫ್ರೆಂಡ್ಸ್ ಬರ್ತಾ ಇದ್ರು ಅದಕ್ಕೆ.
Okay okay. Welcome to Delhi, welcome to Delhi, welcome to Delhi. So ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಬ್ಬೊಬ್ಬರೇ ಆಗಿ ಹೋಗ್ತಾ ಇದ್ದಾರೆ. ನಾನು ಕಾಯ್ತಾ ಎಲ್ಲರೂ ಕಳಿಸ್ತಾ ಇದ್ದೀನಿ, ಎಲ್ಲರೂ ಕಳಿಸ್ತಾ ಇದೀವಪ್ಪ. ಸೊ ಇಲ್ಲೇ ಇದು ಹೋಗ್ತಾ ಎಸ್ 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 ಇಮಿಗ್ರೇಷನ್ಗೆ ಇವಾಗ. ಸೊ ಇಲ್ಲಿ ಬಂದು ಇಮಿಗ್ರೇಷನ್ ಮುಗಿಸ್ಕೊಂಡು ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಇಮಿಗ್ರೇಷನ್ಗೆ ಹೋಗಬೇಕು. So we are doing that one ನಾವು. ಓಕೆ, ನಡ್ಕೊಂಡು ಹೋಗ್ತಾ ಇರೋಣ ಇವಾಗ ಸೀದಾ ಇವಾಗ ಲಾಸ್ಟ್ ಗೇಟ್ಗೆ. ನೈಸ್ ನೈಸ್, ಹೋಗೋಣ ಇವಾಗ. ಓಕೆ, ಯಾ ಆ್ಯಕ್ಚುಲಿ ತುಂಬಾ ತುಂಬ ಕಮ್ಮಿ ಟೈಮ್ ಇತ್ತು ಟ್ರಾನ್ಸಿಟ್ ನಮಗೆ, 2.5 ಅವರ್ ಮಾತ್ರ ಇತ್ತು. ಬಂದು ಇಳಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ತಿರ್ಗಾ ಇವಾಗ ಫ್ಲೈಟ್ ಹತ್ಕೊಂಡೋಗಿ ಹೋಗ್ತಾ ಇದ್ದೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರಂತೂ ಒಬ್ಬರು ಕಣ್ಣು ಕಾಣಿಸ್ತಾ ಇಲ್ಲ, ಎಲ್ಲ ಶಾಪಿಂಗ್ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಆ್ಯಕ್ಚುಲಿ ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಕಿಯಾಸ್ ಇದೆ ಬಂದಾಮ ಸೆಕ್ಯೂರಿಟಿಗೆ. ಅಪಾರ್ಟ್ ಫ್ರಮ್ that ಪರವಾಗಿಲ್ಲ, ಸ್ಪೇಷಿಯಸ್ ಆಗಿದೆ ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನಮಸ್ಕಾರ ಎಲ್ಲರೂ, ನಮಸ್ಕಾರ. ಫ್ಲೈಯಿಂಗ್ ಪಾಸ್ಪೋರ್ಟ್ ಎಲ್ಲ ಫುಲ್ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ರಾ? ಎಲ್ಲ ರೆಡಿ ಆಗಿದ್ರಾ ಎಲ್ಲರೂ?
ಎಲ್ಲ ರೆಡಿ ಇದ್ವಿ.
ಕೆನ್ಯಾಗ ರೆಡಿ ಆಗಿದ್ರಾ?
ಯಾ.
ಏನೇ ತಕೊಂಬರ್ತೀರಾ ಮೇಡಮ್ ನೀವೆಲ್ಲ? ಸಿಂಹ ತಕೊಂಬರ್ತೀರಾ, ಏನ್ ತಕೊಂಬರ್ತೀರಾ?
ಜಿರಾಫೆ ಆದ್ರೆ ತಗೊಂಬರ್ತೀವಿ.
ಜಿರಾಫೆ. ನೀವೇನ್ ತಗೊಂಬರ್ತೀರಾ ಮೇಡಮ್? ಹುಲಿ. ಹುಲಿ ಸಿಗಲ್ಲ, ಹುಲಿ ನಮ್ದಲ್ಲಿರೋದು.
ಹುಲಿ ಇಲ್ವಾ ಅಲ್ಲಿ?
ಹುಲಿ ಇಲ್ಲ, ಸಿಂಹ ಸಿಂಹ.
ಸಿಂಹ, ಓಕೆ ಓಕೆ, ಅದು ಪರವಾಗಿಲ್ಲ.
ಏನ್ ಮೇಡಮ್?
ನಮ್ ತಮ್ಮ ಸಿಂಹದ ಮರಿ ತರ ಕೇಳಿದ.
ಸಿಂಹದ ಮರಿ ತರಕ್ಕೆ? ಓ, ಸಿಂಹದ ಮರಿ ಸೈನ್ಯ ಕಟ್ಟಕ.
ಯಾಕೆಂದ್ರೆ ಚೀತಾ ನಮ್ಮ ಮನೆ ಮುಂದೆ ದಿನ ಓಡಾಡ್ತದೆ ತುರಳ್ಳಿ ಫಾರೆಸ್ಟ್.
ಓ, ಹಂಗೆ ಹಂಗೆ. ಮ್ಯಾಮ್, ನೀವೆಲ್ಲ ಎಕ್ಸೈಟ್ ಆಗಿದ್ರಾ ನೋಡ್ಲಿಕ್ಕೆ ಬರ್ಲಿಕ್ಕೆ? ಭಾರತಿ ಮೇಡಮ್ ಅವರೇ, ನಿಮ್ ಶಾಪಿಂಗ್ ಮಾಡ್ತಾ ಇದ್ರಿ ನೋಡ್ದೆ ನಾವು ಅವಾಗಲೇ ನೋಡಿದೆ ನಿಮ್ಮನ್ನ. ಅಮ್ಮ ಮಗ ಬಂದಿದ್ದಾರೆ ಭಾರತಿ ಮೇಡಮ್ ಮತ್ತೆ ಕಿಶನ್ ಅವರು ಶಾಪಿಂಗ್ ಮಾಡ್ತಾ ಇದ್ರು ಇಷ್ಟೋ ತನಕ ಅವರು. ನೀವು ಎಕ್ಸೈಟ್ ಆಗಿದ್ರೆ ಮೇಡಮ್?
ನನಗೆ ಸಿಂಹ ನೋಡ್ಕೊಂಡು ಅಪ್ಕೊಂಡು ಮುದ್ದಿಡ್ಬೇಕಂತ ತುಂಬಾ ಆಸೆ, ಅದೊಂದು ಅವಕಾಶ ಮಾಡ್ಕೊಟ್ಬಿಡಿ.
ಮಾಡ್ಕೊಂಡ್ಬಿಡ್ತಾರೆ, ಕಚ್ಬಿಡ್ಲೆ ಕಚ್ಚಿಸ್ಕೊಂಬಿಡಿ ಆಮೇಲೆ. Cool cool cool. So ನಮ್ಮ Flying Passport ಕುಟುಂಬ. ಮೇಡಮ್, ನೀವೇನು ತಗೊಂಬರ್ತೀರಾ ಮೇಡಮ್?
ನೋಡೋಣ, ಆನೆ ತಗೊಬರೋಣ ಅಂತ ಇದ್ದೀನಿ.
ಆನೆ, ಜಿರಾಫೆ, ಸಿಂಹ ಬಿಟ್ಟಾರೆ ಬಿಡ್ತಾರ ನಮ್ಮನ್ನ ಕೀನ್ಯಾದವ್ರು, ಹಿಂಗೆಲ್ಲ ಎತ್ಕೊಂಡು ಹೋದ್ರ ನಮ್ಮನ್ನ.
ನಾವು ಜಿರಾಫೆ ತರೋಣ ಅಂತ, ತುಂಬಾ ಚೆನ್ನಾಗಿರುತ್ತೆ ಜಿರಾಫೆ.
ಓಕೆ, ಎರಡಾಯ್ತು ಜಿರಾಫೆ. ಇವಾಗ ಇದೆಲ್ಲ ಕೇಳಿಸ್ಕೊಂಡು ಕೀನ್ಯಾ ಗೌರ್ಮೆಂಟ್ ನಮ್ಮನ್ನ ಕರ್ಕೊಳ್ಳಲ್ಲ ಆಮೇಲೆ.
Very nice, ಬೇಡ ಬಿಡಿ, ಎಲ್ಲ ನೋಡ್ದಂಗಾಯ್ತು.
ಓಕೆ ಓಕೆ ಓಕೆ, ನೀವು ಎಕ್ಸೈಟ್ ಆಗಿದ್ದೀರಾ sir? Hi sir, hi ma'am, hi hi hi.
Madam, what is your energy, madam?
ನೀವೇ ಸರ್ ಎನರ್ಜಿ, ನಿಮ್ಮ ಪ್ರೀತಿನೇ ಎನರ್ಜಿ ನಮಗೆ
ಒಂದು 10% ಕೊಡಿ ನಮಗೆ.
ಸರ್. ಇಷ್ಟು ನಾವು ನಿಮ್ಮಷ್ಟೇ ಇದ್ರೊಳಗೆ ನಮ್ಗೆ ಇಷ್ಟು ಎನರ್ಜಿ ಸಾಕು sir. That's what I always believe ಮಾಡೋದು ನಿಜವಾಗ್ಲು.
ಇರುತ್ತೆ. You will be doing this even at your 80 age.
Thank you. Is it? I wish sir, I wish sir. Thank you very much. ನೋಡಿ ಎಷ್ಟು ಚೆನ್ನಾಗಿ ಪ್ಲೇಸ್ ಮಾಡಿದ್ರೆ ನಮಗೆ. ವೆಲ್ತ್ ಬೇಡ sir, health is very important for us.
Yes.
Health is very important. Health wealth ಎಲ್ಲ ಅದಾಗದೇ ಬರುತ್ತೆ ಹಂಗೆ. So hi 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 everyone, hi hi hi.
ನಾನು ಡಬಲ್ ಆರ್ಮ್ದು ರೈನೋ ತೊಗೊಂಬರೋಣ ಅಂತ ಇದ್ದೀವಿ.
Double R rhino ನೋಡಕ್ಕೆ ಸಿಗೋದೇ ಕಷ್ಟ ನಮಗೆ, ಬಟ್ we shall try.
ಹಾಂ,
ನಾವು ಬಿಗ್ ಫೈವ್ ನೋಡಕ್ಕೆ ಹೋಗ್ತಾ ಇದೀವಿ ಗೊತ್ತಲ್ವಾ? ಬಿಗ್ ಫೈವ್ ರೈನೋನು ಒಂದಿದೆ.
ಅದರಲ್ಲಿ ರೈನೋನು ಒಂದಿದೆ.
ಸೊ ಇಲ್ಲಿ ಕಿಚ್ಕೊಳಕ್ಕಾಗಲ್ಲ ಏರ್ಪೋರ್ಟು, ಅಲ್ಲಿ ಹೋಗಿ ಇಂಟ್ರೊಡಕ್ಷನ್ ಕೊಡ್ತೀನಿ. So once again hi, welcome to Kenya. ಹೋಗೋಣ. Hi hi hi. So already boarding ಹೋಗೋಣ ಇವಾಗ. Already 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 already, yes yes yes, ಬನ್ನಿ ಬನ್ನಿ ಬೇಗ. ಓಕೆ, ಸೊ ಒಂದು ಶಾರ್ಟ್ ಬ್ರೇಕ್ ಆದಮೇಲೆ, ಸ್ವಲ್ಪ ರಿಫ್ರೆಶ್ ಆದಮೇಲೆ ನಾವು ಬೋರ್ಡಿಂಗ್ ಮಾಡ್ತಾ ಇದ್ದೀವಿ. ಫುಲ್ ಎಕ್ಸೈಟ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಎನರ್ಜಿ ಮಾತ್ರ. So this is the energy what we need to start the tour ಅಲ್ವಾ? ಸೊ ಬೋರ್ಡಿಂಗ್ ನಡೀತಾ ಇದೆ. ಝೋನ್ ಬಿ ಕರೆದಿದ್ದಾರೆ ನಮ್ಗೆ, ಇವಾಗ ಹೋಗೋಣ. ದೊಡ್ಡ ಏರೋಪ್ಲೇನಪ್ಪ. ಸೊ ಎಲ್ಲರೂ ಬೋರ್ಡ್ ಆಗ್ತಾ ಇದ್ದೀವಿ. ನಮ್ಮ Flying Passport family members already board ಆಗ್ತಿದ್ದಾರೆ. ಇವಾಗ 7 ಅವರ್ ಫ್ಲೈಟ್ ಇದೆ ನಮಗೆ. ನಮ್ಮ ಬೋರ್ಡಿಂಗ್ ಟಿಕೆಟ್ ಎಲ್ಲ ರೆಡಿ. ಇವಾಗ 7 ಅವರ್ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ರೆ ಹೋಗಿ ಮಸಾಯಿ ಮಾರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಫುಲ್ ಎನರ್ಜಿ ಇರುತ್ತೆ. ಏನಂತೀರಾ ಅಪ್ಪಾಜಿ?
ಹಾಂ, ಕರೆಕ್ಟು.
ಸುಮ್ಮನೆ ಹಾಂ ಕರೆಕ್ಟಾ.
ಕರೆಕ್ಟಾಗಿ.
Okay okay, ಜೈ ಆಂಜನೇಯ.
okay okay, ಜೈ ಆಂಜನೇಯ.
ಆ್ಯಕ್ಚುಲಿ ಏನಪ್ಪ ಅಂದರೆ ಎಲ್ಲ ನಾವು ಹಿಂದೆ ಮುಂದೆನೇ ಕೂತ್ಕೊಂಡಿದ್ದು, ಜೊತೆಗೆ ಕೂತ್ಕೊಂಡಿದ್ದೀವಿ, ಹಿಂದೆ ಮುಂದೆ ಕೂತ್ಕೊಂಡಿದ್ದೀವಿ. ಸೊ ನಡಿ.
ಅಪ್ಪ ಅಂತೂ ಇಂತೂ 7 ಅವರ್ ಆದಮೇಲೆ ಕೀನಿಯಾಗೆ ಬಂದು ಇಳಿತಾ ಇದ್ದೀವಿ. ನಮ್ಮ Flying Passport ಕುಟುಂಬದವರು ಅಲ್ಲಿ ಈ ರೋ ಆ ರೋ ಎಲ್ಲ ರೋಲು ಇದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿತ್ತು ಅನ್ಸುತ್ತೆ ಎಲ್ಲರಿಗೂ. ಇನ್ನೊಂದು 5 ನಿಮಿಷ ಲ್ಯಾಂಡ್ ಆಗಿದ ತಕ್ಷಣ ಫಸ್ಟು ಹೋಗಿ ಹೋಟೆಲ್ಗೆ ಚೆಕ್ ಇನ್ ಆಗಿ ಆಮೇಲೆ ಬಿಸಿ ಬಿಸಿ ನಮ್ಮ ಇಂಡಿಯನ್ ಊಟ ಮಾಡಿ ದಬಾಕೋತಾ ಇರೋದು. ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ ರಿಯಲ್ ಅಡ್ವೆಂಚರ್. ನಮ್ಮದು. ನಾವು ಬಂದು ಇಳ್ಳಿ ಆ್ಯಕ್ಚುಲಿ ಎಲ್ಲರಿಗೂ ಕಾಯ್ತಾ ಇದ್ದೀವಿ. ಆ್ಯಕ್ಚುಲಿ ಇಮಿಗ್ರೇಷನ್ ಮುಗಿಸ್ಕೊಂಡು ಎಲ್ಲರೂ ಬಂದಿರೋ, ಒಬ್ಬರು ಮಾತ್ರ ಬಂದಿಲ್ಲ. ಸೊ ಕಾಯ್ತಾ ಇದ್ದೀನಿ. ನಮ್ಮ ಬಸ್ಸು ಬಂದಿದೆ, ಬಸ್ ಬಂದು ರೆಡಿಯಾಗಿ ಆಲ್ರೆಡಿ ಎಲ್ಲರೂ ಕೂತ್ಕೊಂಡಿದ್ದಾರೆ ಇವಾಗ. ಸೊ ಪಿಕಪ್ ಮಾಡೋದು ನಮ್ಮ ಜೊತೆಗೆ ಬಂದರೂ ಕೂಡ ಸೊ ಒಂಥರ ಚೆನ್ನಾಗಿ ಅನ್ಸುತ್ತೆ ಆ್ಯಕ್ಚುಲಿ. ಬಟ್ ಅಷ್ಟು ಲಾಂಗ್ ಜರ್ನಿ ಆಗಿದೆಯಲ್ಲ, ಸೊ ಒಬ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಒಂದು ಒಬ್ರು ಬಂದಾದ್ಮೇಲೆ ನಮ್ಮ ಬಸ್ ನಡೆಯುತ್ತೆ ಹೋಟೆಲ್ಗೆ. ಇವಾಗ ಆಲ್ರೆಡಿ ಕರೆಕ್ಟಾಗಿ ಟೈಮ್ 8 ಗಂಟೆ ರಾತ್ರಿ. ಊಟ ಬಿಸಿ ಬಿಸಿ ಊಟ ರೆಡಿ ಆಗಿದೆ. ಹೋಗಿ ತೋರಿಸ್ತೀನಿ ಏನು ರೆಡಿ ಆಗಿದೆ ಊಟ ಅಂತ. ಸೊ ಗ್ರೂಪ್ ಫುಲ್ ಎಕ್ಸೈಟ್ ಆಗಿ ಸ್ವಲ್ಪ ಸುಸ್ತಾಗಿದ್ದಾರೆ. ಹೋಗಿ ಅವ್ರನ್ನೇ ಕೇಳೋಣ ಸುಸ್ತಾಗಿದ್ದೀರಾ ಅಂತ ನೋಡೋಣ. ಸೊ ಒಬ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಇವಾಗ ಬರೋಕ್ಕೆ.
ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ.
Say hi everyone! Hi, welcome to Kenya! Welcome, welcome to Kenya! <laughs> Cool. ಹೇಗಿತ್ತು ಜರ್ನಿ? ಹೇಗಿತ್ತು?
ಕಾಲ್ ನೋವು
ಊಟ ಕಾಲು ಬಂತಾ? ಓಕೆ ಓಕೆ, ಬನ್ನಿ ಅಲ್ಲಿ ಪ್ರಾಣಿಗಳು ಮಸಾಜ್ ಮಾಡ್ಸೋಣ.
ಕುತ್ಕೊಳ್ಳಲ್ಲ ನಾನು ಯಾವಾಗಲೂ ಜಾಸ್ತಿ ಕುತ್ಕೊಳ್ಳಲ್ಲ ನಾನು, ಓಡಾಡ್ಬೇಕು ತುಂಬಾ, ಅದಕ್ಕೆ ನಂಗೆ ಕಾಲು ನೋವು ಬಂತು.
ಓಕೆ, ಆಸಮ್. ಓಕೆ, ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಕೀನ್ಯಾದಲ್ಲಿ? ಸಖತ್ತಾಗಿ ಮೈಗ್ರೇಷನ್ ನೋಡೋಣ. So let's hope for we can get all the animals to see ಅಂತ. ಬಿಗ್ ಫೈವ್ ನೋಡೋಕೆ ಟ್ರೈ ಮಾಡೋಣ. ಎಲ್ಲಾರ ಮುಖ ಬಾಡೋಗಿದೆ, ಬಾಡೋಗಿದೆ ಮೇಡಮ್. ನೋ ಎನರ್ಜಿ ಹೇಗಿದೆ? How is the josh? Awesome, awesome. So ಇವಾಗ ಹೋಗಿ ರೆಸ್ಟ್ ತಗೋಣ, ಊಟ ಮಾಡಿ ದಬಾಕೋಣ ಇವತ್ತು ರಾತ್ರಿ. ಫಸ್ಟ್
ಇಲ್ಲ ಇಲ್ಲ ಇಲ್ಲ, ನೀವು ನಿಮ್ಮ ಇಟಿನರಿನಲ್ಲಿದೆ music, dance, fire. Where is that?
Obviously ಇವಾಗ ಯಾರು ನಮ್ಮ ಭಾರತಿ ಮೇಡಮ್ ಅವರು ಆಕ್ಚುಲಿ ಯಾವ ಎಂಟರ್ಟೈನ್ಮೆಂಟ್ ಸಿಸ್ಟಮ್ ತಗೊಂಡದು.
Where is it?
ಬಾನ್ ಫೈರ್ ಹಾಕ್ಸೋಣ ಇವತ್ತು. ಎನರ್ಜಿ ಇದೆಯಾ? ಆಸಮ್ ಇದೆ ನಂಗಾದ್ರೆ.
ಊಟ ಆದ್ಮೇಲೆ ಮಾಡೋಣ, 1 ಅವರ್.
ಊಟ ಆದ್ಮೇಲೆ ಬಾನ್ ಫೈರ್, ಆಮೇಲೆ ನಾಳೆ ಐಟಮ್ ಹೇಳ್ತೀನಿ. Okay, cool then once again welcome to Kenya. Welcome, welcome once again. ಎಲ್ಲರೂ ಫುಲ್ ಮುಖ ಬಾಡೋಗಿದೆ. ಇಲ್ಲ ಇಷ್ಟು ಫ್ರೆಶ್ ಆಗಿ ಕಾಣಿಸ್ತಿದಾರೆ ಎಲ್ಲರೂ. Cool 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 cool. ಏನ್ ಬ್ಲೂ ಲೈಟ್ ಹಾಕೊಂಡ್ಬಿಟ್ಟಿದಾರ full.
Welcome to Kenya.